ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಈ ಒಂದು ಚಾನೆಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಒಂದು ವಿಡಿಯೋನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಏನು ಅಂತ ಹೇಳಿದ್ರೆ, ಚಾರ್ಟ್ಗಳಲ್ಲಿ ಒಂದು ರೀತಿಯಾದಂಥ ಚಾರ್ಟ್ ಬರುತ್ತೆ. ಏನದು ಅಂತ ಹೇಳಿದ್ರೆ ಪಾಯಿಂಟ್ ಆ್ಯಂಡ್ ಫಿಗರ್. ಏನದು? ಪಾಯಿಂಟ್ ಆ್ಯಂಡ್ ಫಿಗರ್ ಅನ್ನುವ ಒಂದು ಚಾರ್ಟಿನ ಪದ್ಧತಿ ಇದೆ. ಸೊ ಇವತ್ತಿನ ದಿವಸ ನಾವು ಆ ಚಾರ್ಟ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಹಾಗೂ ಆ ಚಾರ್ಟಿಗೆ ಬೇಕಾದಂತಹ ಲೆಕ್ಕಾಚಾರಗಳು ಏನು ಹಾಗೂ ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಯೂಶ್ವಲಿ ಏನಾಗುತ್ತೆ ಅಂದರೆ ಲೈನ್ ಚಾರ್ಟಲ್ಲಿ ಒಂದು ಲೈನಿನ ಮಾದರಿಯಲ್ಲಿ ಬೆಲೆಗಳು ಮೇಲಕ್ಕೆ ಹೋಗ್ತಾ ಇರುತ್ತೆ. ಅದೇ ನಾವು ಒಂದು ಏನಂತ ಹೇಳ್ತೀವಿ, ಕ್ಯಾಂಡಲ್ ಸ್ಟಿಕ್ ಚಾರ್ಟನ್ನು ತೊಗೊಂಡ್ರೆ ಗ್ರೀನ್ ಕಲರ್ ಚಾರ್ಟ್ ಕ್ಯಾಂಡಲ್ ಬಂತು ಅಂದರೆ ಬೆಲೆಗಳು ಮೇಲಕ್ಕೆ ಏರಿದೆ, ರೆಡ್ ಕಲರ್ ಚಾರ್ಟ್ ಬಂತು ಅಂತ ಹೇಳಿದ್ರೆ ಬೆಲೆಗಳು ಕೆಳಗಡೆಗೆ ಇಳಿದಿದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಕರೆಕ್ಟ್ ತಾನೆ? ಸೊ ಅದೇ ರೀತಿಯಾಗಿ ನಾವು ರೆಂಕೋ ಚಾರ್ಟಿನಲ್ಲೂ ಸಹ ನೋಡಿದ್ವಿ. ಏನು ನೋಡಿದ್ವಿ ರೆಂಕೋ ಚಾರ್ಟಲ್ಲಿ? ರೆಂಕೋ ಚಾರ್ಟಲ್ಲಿ ಏನಾಗುತ್ತೆ ಅಂದರೆ ಅದು ಒಂದು ರೀತಿಯಾದಂತಹ ಇಟ್ಟಿಗೆಯ ಮಾದರಿಯಲ್ಲಿ ಓಡಾಡುವ ಒಂದು ಚಾರ್ಟ್ ಟೈಪು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಕರೆಕ್ಟಾ? ಸೊ ಅದೇ ರೀತಿಯಾಗಿ ಇವತ್ತು ನಾವು ಪಾಯಿಂಟ್ ಆ್ಯಂಡ್ ಫಿಗರ್ ಅಂದರೆ ಏನು ಅದನ್ನ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಪಾಯಿಂಟ್ ಆ್ಯಂಡ್ ಫಿಗರ್ ಚಾರ್ಟ್ ಏನಿದೆ ಇದೂ ಸಹ ನಮಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ಸಹ ಪ್ರೈಸಿಗೆ ಅನುಗುಣವಾಗಿ ನಡೆಯುತ್ತೇ ವಿನಃ ಇದು ಯಾವುದೇ ಕಾರಣಕ್ಕೂ ಟೈಮಿಗೆ ಅನುಗುಣವಾಗಿ ನಡೆಯುವುದಿಲ್ಲ. Very important. ಇದು ಪ್ಯೂರ್ಲಿ ಪ್ರೈಸಿಗೆ ಒಂದು ಮಾನ್ಯತೆಯನ್ನು ಕೊಡುತ್ತೆ, ಟೈಮಿಗೆ ಮಾನ್ಯತೆಯನ್ನು ಕೊಡಲ್ಲ. ಕ್ಲಿಯರಾ? ಇದು ಫಸ್ಟು ಕನ್ಫರ್ಮ್ ಮಾಡ್ಕೊಂಬಿಡಿ ನೀವು. ಇದು ಬರೀ ಟೈಮಿಗೆ ಮಾನ್ಯತೆಯನ್ನು ಕೊಡಲ್ಲ, ಟೈಮಿಗೆ ಇದು ಯಾವುದೇ ರೀತಿಯಾದ ಮಾನ್ಯತೆ ಕೊಡಲ್ಲ. ಇವಾಗ ನೀವು ಕ್ಯಾಂಡಲ್ ಸ್ಟಿಕ್ ನೋಡಿದ್ರೆ ಅಂದರೆ ಏನಾಗುತ್ತೆ, 11ರಿಂದ 12 ಗಂಟೆ ಕ್ಯಾಂಡ್ಲು ದೊಡ್ಡದಿರ್ಬೋದು ಅಥವಾ ಚಿಕ್ಕದಿರ್ಬೋದು, ಬೇಸ್ಡ್ ಆನ್ the momentum ಇರುತ್ತೆ. ಆದರೆ ಈ ಒಂದು ಚಾರ್ಟಲ್ಲಿ ಟೈಮಿನ ಯಾವುದೇ ಲೆಕ್ಕಾಚಾರ ಇಲ್ಲ ಸ್ನೇಹಿತರೆ. ಇದು ಪ್ಯೂರ್ಲಿ ಪ್ರೈಸಿಗೆ ಸಂಬಂಧಪಟ್ಟಂತಹ ಒಂದು ಚಾರ್ಟಿಂಗ್ ಇದು.
ಸರಿನಾ? ಬನ್ನಿ ಹಾಗಾದರೆ ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಬರೋಣ. ನೋಡಿ, ಮಾರ್ಕೆಟಲ್ಲಿ ಮೇಲ್ಗಡೆ ಹೋಗಬೇಕಾದ್ರೆ ಯೂಶ್ವಲಿ ಗ್ರೀನ್ ಕ್ಯಾಂಡಲ್ಸ್ ಬರುತ್ತೆ, ಕೆಳಗಡೆ ಬರಬೇಕಾದ್ರೆ ರೆಡ್ ಕ್ಯಾಂಡಲ್ಸ್ಗಳು ಬರುತ್ತೆ ಅಥವಾ ಕೆಂಪು ಕಲರ್ ಕಾಣಿಸುತ್ತೆ. ಸೊ ಇಲ್ಲಾದ್ರೂ ನಿಮಗೆ ಅದೇ ರೀತಿಯಾಗಿಯೇ ಕಾಣಿಸ್ತಕ್ಕಂಥದ್ದು. ಏನು, ಮಾರ್ಕೆಟು ಮೇಲ್ಗಡೆಗೆ ಹೋಗಬೇಕಾದ್ರೆ ಎಕ್ಸ್ ಅಂತ ಮಾರ್ಕ್ ಮಾಡುತ್ತೆ. ಏನು ಮಾಡುತ್ತಿದು? ಮಾರ್ಕೆಟ್ ಮೇಲ್ಗಡೆಗೆ ಹೋಗಬೇಕಾದ್ರೆ ಎಕ್ಸ್ ಅಂತ ಮಾರ್ಕ್ ಮಾಡುತ್ತೆ. ಅಂದರೆ ಮಾರ್ಕೆಟ್ ಇಲ್ಲಿ ಕಂಟಿನ್ಯೂಸ್ ಆಗಿ ಹೋಗಬೇಕಾದ್ರೆ ಎಕ್ಸ್ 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 ಅಂತ ಮಾರ್ಕ್ ಮಾಡ್ತಾ ಹೋಗ್ತಾ ಇರುತ್ತೆ. ಮಾರ್ಕೆಟ್ ಮೇಲ್ಗಡೆಗೆ ಹೋಗಬೇಕಾದ್ರೆ ಏನು ಮಾಡ್ತಾ ಇರುತ್ತೆ? ಕಂಟಿನ್ಯೂಸ್ ಆಗಿ ಎಕ್ಸ್ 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 ಅನ್ನು ಮಾರ್ಕ್ ಮಾಡ್ತಾ ಇರುತ್ತೆ. ಅದೇ ಮಾರ್ಕೆಟು ಕೆಳಗಡೆಗೆ ಬರಬೇಕಾದ್ರೆ ಏನು ಮಾಡುತ್ತೆ ಅಂತ ಹೇಳಿದ್ರೆ ಓ ಓ ಓನ ಮಾರ್ಕ್ ಮಾಡ್ತಾ ಬರ್ತಾ ಇರುತ್ತೆ. ಏನು ಮಾರ್ಕ್ ಮಾಡ್ತಾ ಬರ್ತಾ ಇರುತ್ತೆ? ಓ ಓ ಓ. ಅಂದರೆ ಮಾರ್ಕೆಟು ಗ್ರೀನಲ್ಲಿದ್ದಾಗ ಇದು ಏನನ್ನು ಇಂಡಿಕೇಶನ್ ಮಾಡುತ್ತೆ ನನಗೆ? ಮಾರ್ಕೆಟ್ ಗ್ರೀನಲ್ಲಿದ್ದಾಗ ಈ ಚಾರ್ಟ್ ಏನನ್ನು ಇಂಡಿಕೇಶನ್ ಮಾಡುತ್ತೆ? ಬುಲ್ಲಿಶನ್ನು ಇಂಡಿಕೇಶನ್ ಮಾಡುತ್ತೆ ಅಲ್ವಾ? ಅದೇ ಮಾರ್ಕೆಟು ರೆಡ್ಡಲ್ಲಿ ಒಂದು 0 0 0 ಅಂದರೆ ಒಂದು ರೆಡ್ ಬಳೆಗಳನ್ನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಮಾರ್ಕೆಟ್ ಏನಾಗ್ತಾ ಇದೆ ಇಲ್ಲಿ? ಬೇರಿಶ್ ಆಗ್ತಾ ಇದೆ ಅಂತ. ಸರಿನಾ? ಸೊ ಇಲ್ಲಿವರೆಗೂ ಅರ್ಥ ಆಯಿತು ಅಂತ ಅನ್ಕೊತೀನಿ. ಇಲ್ಲಿವರೆಗೂ ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಇನ್ನೊಂದು ಸರಿ ನೋಡಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇದು ಚೂರು ಡಿಫ್ರೆಂಟ್ ಆದಂಥ ಚಾರ್ಟಿಂಗ್ ಮೆಥಡು, ಇದರಲ್ಲಿ ಕನ್ಫ್ಯೂಷನ್ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಕನ್ಫ್ಯೂಸ್ ಆಗಬೇಡಿ. ವಿಡಿಯೋ ಇದೆ, ವಿಡಿಯೋನ ಒಂದು ಸರಿ ಬಿಟ್ಟು ಎರಡು ಸರಿ ಬಿಟ್ಟು 10 ಸರಿ ನೋಡಿ, ಸರಿನಾ? ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದು ನಮಗೆ ತುಂಬಾ ಒಂದು ಹೆಲ್ಪ್ಫುಲ್ ಆದಂಥ ಒಂದು ಚಾರ್ಟ್ ಇದು. ನನ್ನ ಸ್ಟೂಡೆಂಟ್ಸ್ಗಳಿಗೆ ಕೇಳಿ ನೋಡಿ ಸ್ನೇಹಿತರೆ, ಅವ್ರು ಹೇಳ್ತಾರೆ ನಿಮಗೆ ಇದ್ರ ಇಂಪಾರ್ಟೆನ್ಸ್ ಏನು ಅಂತ. ಇದು ತುಂಬಾ ಇಂಪಾರ್ಟೆಂಟ್ ಆದಂಥ ಚಾರ್ಟಿಂಗ್ ಮೆಥಡು. ಇದು ಪ್ಯೂರ್ಲಿ ಪ್ರೈಸಿನ ಆಧಾರದ ಮೇಲೆ ನಡೆಯುವಂತಹ ಚಾರ್ಟ್ ಇದು. ಇದು ಯಾವುದೇ ಕಾರಣಕ್ಕೂ ಟೈಮಿನ ಆಧಾರದ ಮೇಲೆ ನಡೆಯೋದಿಲ್ಲ. ಓಕೆ, ಸೊ ಇವಾಗ ಇದನ್ನ ನಾವು ನೋಡಿದಾಗ ಏನು ಅರ್ಥ ಆಯಿತು ನಮಗೆ? ಮಾರ್ಕೆಟ್ ಮೇಲ್ಗಡೆಗೆ ಹೋಗ್ಬೇಕಾದ್ರೆ X X X X mark ಮಾಡುತ್ತೆ, ಮಾರ್ಕೆಟ್ ಕೆಳಗಡೆಗೆ ಬರಬೇಕಾದ್ರೆ ಓ ಓ ಓ ಓ ಮಾರ್ಕ್ ಮಾಡುತ್ತೆ. ಇದಿಷ್ಟು ಗೊತ್ತಾಯ್ತಾ? ಪರ್ಫೆಕ್ಟ್. ಸೊ ಇನ್ನು ಈ ಎಕ್ಸ್ ಮತ್ತು ಓದ ಬೆಲೆಗಳು ಯಾವ ರೀತಿಯಾಗಿ ಡಿಫೈನ್ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಏನು, ಈ ಬೆಲೆಗಳು ಯಾವ ರೀತಿಯಾಗಿ ಡಿಫೈನ್ ಆಗುತ್ತೆ? ಸರಿ ಸರ್, ನೀವೇನೋ ಹೇಳಿದ್ರಿ ಒಂದು ಎಕ್ಸ್ ಬರಬೇಕು ಅಂತ ಹೇಳಿದ್ರೆ ಸರ್ಟನ್ ಪ್ರೈಸ್ ಮೇಲ್ಗಡೆಗೆ ಹೋಗಬೇಕು, ಒಂದು ಓ ಬರಬೇಕು ಅಂತ ಹೇಳಿದ್ರೆ ಸರ್ಟನ್ ಪ್ರೈಸ್ ಕೆಳಗಡೆಗೆ ಬರಬೇಕು. ಸೊ ಆ ಸರ್ಟನ್ ಪ್ರೈಸ್ ಅಂತಕ್ಕಂಥದ್ದು ಯಾವ ಪ್ರೈಸು ಅನ್ನೋ ಡೌಟು ನಿಮಗೆ ಇವಾಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರುತ್ತೆ ಸ್ನೇಹಿತರೆ.
ಸರಿನಾ? ಸೊ ಅದೇನು ಅಂತ ಹೇಳಿದ್ರೆ ಈ ಮೂರು ಆಧಾರದ ಮೇಲೆ ಈ ಎಕ್ಸ್ ಅಂತಕ್ಕಂಥದ್ದು ಡಿಫೈನ್ ಆಗತ್ತೆ. ಯಾವುದ್ಯಾವುದು? ಸೇಮ್ ನಾವು ರೆಂಕೋದಲ್ಲಿ ಯಾವ ರೀತಿಯಾಗಿ ನೋಡಿದ್ವಿ ಅದೇ ರೀತಿಯಾಗಿಯೇ ಇಲ್ಲೂ ಸಹ ನಮಗೆ ಮೂರು ಅಂಶಗಳು ಇಲ್ಲಿ ನೋಡೋದಕ್ಕೆ ಸಿಗತ್ತೆ. ಯಾವುದ್ಯಾವುದು ಆ ಮೂರು ಅಂಶಗಳು ಅಂತ ಹೇಳಿದ್ರೆ ಸ್ನೇಹಿತರೆ, ಮೊಟ್ಟ ಮೊದಲನೆಯದಾಗಿ ಯಾವ್ದು ಬರುತ್ತೆ ಅಂದರೆ ATR ಬರುತ್ತೆ. ATR average true range. ಇದರ ಆಧಾರದ ಮೇಲೆ ಡಿಫಾಲ್ಟ್ ಇದರ ಸೆಟ್ಟಿಂಗ್ಸ್ ಎಷ್ಟಿರುತ್ತೆ? ATR 14 ಇರುತ್ತೆ. ಸೊ ಇದರ ಆಧಾರದ ಮೇಲೆ ಬರುತ್ತೆ. ಅದನ್ನು ಬಿಟ್ವಿ ಅಂತ ಹೇಳಿದ್ರೆ ಪರ್ಸಂಟೇಜ್ ವೈಸ್ ಇದರ ಆಧಾರದ ಮೇಲಿರುತ್ತೆ. ಇನ್ನು ಎರಡನೇದ್ದು ಯಾವ ರೀತಿ ಅಂತ ಹೇಳಿದ್ರೆ ಟ್ರೆಡಿಷ್ನಲ್. ಇಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ನಾವು ನಮ್ಮ ವ್ಯಾಲ್ಯೂವನ್ನು ಡಿಫೈನ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈ ಪಾಯಿಂಟ್, ಈ ಎಕ್ಸ್ ಅನ್ನೋದು ಏನಿದೆ ಇದು 5 ಪಾಯಿಂಟ್ಸಿಗೆ ಬೇಕು, ಅಥವಾ 10 ಪಾಯಿಂಟಿಗೆ ಬೇಕು, ಅಥವಾ 15 ಪಾಯಿಂಟಿಗೆ ಬೇಕು, ಅಥವಾ 20 ಪಾಯಿಂಟಿಗೆ ಬೇಕು. ಈ ಒಂದು ಎಕ್ಸ್ಗಳನ್ನು ನಾವು ಡಿಟರ್ಮೈನ್ ಮಾಡ್ತೀವಿ. ಎಲ್ಲಿ? ಟ್ರೆಡಿಷ್ನಲಲ್ಲಿ. ನಾವು ಎಕ್ಸಿಗೆ ಏನು ವ್ಯಾಲ್ಯೂನ ಡಿಫೈನ್ ಮಾಡ್ತೀವೋ ಓಗು ಅದೇ ವ್ಯಾಲ್ಯೂವೇ ತಗೊಳುತ್ತೆ. ಓಗೆ ನಾವು ಬೇರೆದಾಗಿ ಡಿಫೈನ್ ಮಾಡುವ ಅವಶ್ಯಕತೆ ಇಲ್ಲ. ಟ್ರೆಡಿಷ್ನಲಲ್ಲಿ ಏನಾಗತ್ತೆ, ಟ್ರೆಡಿಷ್ನಲ್ ಆಪ್ಷನ್ಸಲ್ಲಿ ಇಂಡಿಕೇಟರ್ ಸೆಟ್ಟಿಂಗ್ಸ್ಗೆ ಹೋಗಿ ಆಪ್ಷನ್ಸ್ಗೆ ಹೋದ್ವಿ ಅಂದರೆ ಅಲ್ಲಿ ಟ್ರೆಡಿಷ್ನಲ್ ಅಂತ ಇರುತ್ತೆ. ಸೊ ಆ ಟ್ರೆಡಿಷ್ನಲಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ನಾವು ಡಿಫೈನ್ ಮಾಡ್ತೀವಿ. ತೋರಿಸ್ತೀನಿ ನಾನು ಚಾರ್ಟಲ್ಲಿ ನಿಮಗೆ, ಸರಿನಾ? ಅಲ್ಲಿ ನಾವು ಡಿಫೈನ್ ಮಾಡ್ತೀವಿ. ಸೊ ಇದು ಮೊದಲನೇ ರೀತಿ. ಎರಡನೇದು ಏನು ಅಂತ ಹೇಳಿದ್ರೆ ATR 14 ಆಧಾರದ ಮೇಲೆ ಎಕ್ಸ್ ಮತ್ತು ಓನ ಮಾರ್ಕ್ ಮಾಡ್ತಕ್ಕಂಥದ್ದು. ಓಕೆ, ಇನ್ನು ಪರ್ಸಂಟೇಜ್ ವೈಸ್ ಅಂತ ಹೇಳಿದ್ರೆ ನಿಮಗೆ ಒಂದು ಬಾಕ್ಸ್, ಒಂದು ಎಕ್ಸ್ ಅಥವಾ ಒಂದು ಓ ಎಷ್ಟು ಪರ್ಸಂಟೇಜ್ದಿರಬೇಕು? 0.05, 0.1, 0.01, 0.02ನ ಎಷ್ಟು ಪರ್ಸಂಟೇಜಿಗೆ ನಿಮಗೆ ಒಂದು ಎಕ್ಸ್ ಬರಬೇಕು ಅಂತ ಹೇಳಿಬಿಟ್ಟು ನೀವಿಲ್ಲಿ ಇದನ್ನು ಡಿಫೈನ್ ಮಾಡಬಹುದು. ಇಲ್ಲಿವರೆಗೂ ಕ್ಲಿಯರಾ? ಕ್ಲಿಯರ್ ಇಲ್ಲ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಏನು ಡೌಟ್ ಇದೆ ವಿಡಿಯೋನ ಪಾಸ್ ಮಾಡಿ ಟಕ್ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಬಗ್ಗೆ ನಾನು ಒಂದು ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನನಗೆ ಗೊತ್ತು ಈ ಒಂದು ಚಾರ್ಟಿಂಗ್ ಮೆಥಡಲ್ಲಿ ಡೌಟ್ಸ್ಗಳು ಬರುತ್ತೆ, ಡೌಟ್ಸ್ಗಳು ಬಂದರೆ ನಿಮಗೆ ಇದು ಅರ್ಥ ಆಗಿದೆ ಅಂತ, ಇದನ್ನು ನೀವು ಕ್ಲೀನಾಗಿ ನೋಡಿದ್ದೀರಾ ಅಂತ. ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಕ್ಲೀನಾಗಿ ನೋಡಿಲ್ಲ ಅಂತ ಇದನ್ನು ನೀವು ಯೂಸ್ ಮಾಡೋಕ್ಕೂ ಹೋಗಬೇಡಿ. ಅರ್ಧಂಬರ್ಧ ನಾಲೆಜ್ ತಿಳ್ಕೊಂಡು ಯೂಸ್ ಮಾಡೋಕ್ಕೆ ಹೋದರೆ ಸಮಸ್ಯೆ ನಿಮಗೇನೆ.
ಇದು ನೋಡಿದಿರ ಅಂದರೆ ಡೌಟ್ ಬರಲೇಬೇಕು. ಡೌಟ್ ಬಂತು ಅಂತ ಹೇಳಿದ್ರೆ ವಿಡಿಯೋನ ಇಲ್ಲಿಗೆ ಪಾಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಏನು ಡೌಟ್ ಇದೆ ಅದನ್ನು ಬರೀರಿ, ಮತ್ತೆ ಬಂದು ವಿಡಿಯೋನ ನೋಡಿ ಸ್ನೇಹಿತರೆ. ಸರಿನಾ? ಪರ್ಫೆಕ್ಟ್. ಸೊ ಇಲ್ಲಿವರೆಗೂ ಆಯಿತು. ಇನ್ನು ಇದನ್ನು ನಾವು ಹೇಗೆ ಅಳವಡಿಸುವುದು, ಚಾರ್ಟಲ್ಲಿ ನಾವು ಹೇಗೆ ನೋಡೋದು ಅಂತ ನೋಡಿದ್ರೆ ಬನ್ನಿ ಇದನ್ನು ನಾವು ಚಾರ್ಟಲ್ಲಿ ಹೋಗ್ಬಿಟ್ಟು ನೋಡೋಣ ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ ಅಂಥೇಳಿ. ಸರಿ ಅಲ್ವಾ? ಪರ್ಫೆಕ್ಟ್. ಬನ್ನಿ ಹಾಗಾದರೆ ನಾವಿವಾಗ ತಡ ಮಾಡ್ದಲೇ ನಮ್ಮ ಒಂದು ಚಾರ್ಟಿಗೆ ಹೋಗೋಣ.
Roadie Stock Traders, a name so strong, guiding through markets where we all belong. With financial
ಸರಿ, ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂತಹ ಚಾರ್ಟ್ ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಒಂದು ಚಾರ್ಟ್ ಯಾವುದು ಅಂತ ಹೇಳಿದ್ರೆ ಇದು ನಮಗೆ ಕ್ಯಾಂಡಲ್ ಸ್ಟಿಕ್ ಚಾರ್ಟ್. ಇದು ಯಾವ ಚಾರ್ಟ್? ಇದು normal Japanese candle stick chart ಇದು. ಇನ್ನು ಇದರಲ್ಲಿ ನಾವು ನೋಡಿದಾಗ ಇಲ್ಲಿ ಏನನ್ನು ಹೇಳ್ತಾ ಇದೆ ನಮಗೆ, ಏನನ್ನು ಹೇಳ್ತಾ ಇದೆ ಅಂತ ಹೇಳಿದ್ರೆ ಪ್ರೈಸಸ್ಸು ಕ್ಯಾಂಡಲ್ ಸ್ಟಿಕ್ ಚಾರ್ಟಲ್ಲಿ ಕಾಣಿಸ್ತಾ ಇದೆ. ಸೊ ಇವಾಗ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಏನು ಮಾಡೋಣ ಅಂತ ಹೇಳಿದ್ರೆ ಇದನ್ನು ನಾವು ರೆಂಕೋ ಚಾರ್ಟ್ ಅಲ್ಲ, ಪಾಯಿಂಟ್ ಆ್ಯಂಡ್ ಫಿಗರಿಗೆ ಮಾಡೋಣ. ಇಲ್ಲಿ ನೋಡಿ, ಪಾಯಿಂಟ್ ಆ್ಯಂಡ್ ಫಿಗರಿಗೆ ಏನು ಮಾಡ್ತೀವಿ ಅಂದರೆ ಇಂಡಿಕೇಟರ್ ಪಕ್ಕದಲ್ಲಿ ಒಂದು ಬಟನ್ ಇರುತ್ತೆ, ಒಂದು ಆ್ಯರೋ ಮಾರ್ಕ್ ಇರುತ್ತೆ ಸ್ನೇಹಿತರೆ. ಸೊ ಆ ಆ್ಯರೋ ಮಾರ್ಕ್ನ ಕ್ಲಿಕ್ ಮಾಡಿಬಿಟ್ಟು ಅದ್ರ ಕೆಳಗಡೆಗೆ ಇಲ್ಲಿ ನೀವು ನೋಡಬಹುದು ಪಾಯಿಂಟ್ ಆ್ಯಂಡ್ ಫಿಗರ್ ಅಂತಕ್ಕಂತಹದ್ದು ನಿಮಗೆ ಚಾರ್ಟಿಂಗ್ ಮೆಥಡ್ ಸಿಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಪಾಯಿಂಟ್ ಆ್ಯಂಡ್ ಫಿಗರ್ ಚಾರ್ಟು. ಇದನ್ನು ನಾನು ದೊಡ್ಡದಾಗಿ ಮಾಡಿ ನೋಡಿದಾಗ ನಿಮಗಿಲ್ಲಿ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ. ಏನು ಅಂತ ಹೇಳಿದ್ರೆ ಇಲ್ಲಿ ನೋಡಿ, X X X X X O O O O O, ಕರೆಕ್ಟಾ ಕಾಣಿಸ್ತಾ ಇದೆಯಾ? ಬೆಲೆಗಳು ಮೇಲಕ್ಕೇರಿದಾಗ ಏನು ಮಾಡ್ತಾ ಇದೆ ಇದು? ಬೆಲೆಗಳು ಮೇಲಕ್ಕೇರಿದಾಗ ಇದೇನು ಮಾಡ್ತಾ ಇದೆ? ಎಕ್ಸನ್ನು ತೋರಿಸ್ಕೊಡ್ತಾ ಇದೆ. ಅದೇ ಬೆಲೆಗಳು ಕೆಳಗಡೆಗೆ ಹೋದಾಗ ಏನು ಮಾಡ್ತಾ ಇದೆ? ನಮಗೆ ರೆಡ್ಡನ್ನು ತೋರಿಸ್ತಾ ಇದೆ. ಕ್ಲಿಯರಾ ಸ್ನೇಹಿತರೆ? ಓಕೆ. ಬೆಲೆಗಳು ಮೇಲ್ಗಡೆಗೆ ಏರಿದಾಗ ಏನಾಗ್ತಾ ಇದೆ?
ಏನಾಗ್ತಾ ಇದೆ? ಎಕ್ಸ್ ಬರ್ತಾ ಇದೆ. ಬೆಲೆಗಳು ಕೆಳಗಡೆಗೆ ಹೋಗ್ತಾ ಇರಬೇಕಾದ್ರೆ ಏನು ಬರ್ತಾ ಇದೆ? ಓ ಬರ್ತಾ ಇದೆ. ನೋಡಿ, ಇಲ್ಲಿ ನಾವು ನೋಡಬೇಕಾದಂತಹ ವಿಷಯ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಸೆಟ್ಟಿಂಗ್ಸಲ್ಲಿ ನೋಡಿದಾಗ ಏನು ಬರ್ತಾ ಇದೆ? ATR 14 ಬರ್ತಾ ಇದೆ. ಅಂದರೆ ಸದ್ಯಕ್ಕೆ ಈ ಒಂದು ಚಾರ್ಟಲ್ಲಿ ಏನು ನಿಮಗೆ ಚಾರ್ಟ್ ಕಾಣಿಸ್ತಾ ಇದೆ, ಇದು ATRಿನ ಆಧಾರದ ಮೇಲಿದೆ, ಸರಿನಾ? ಇದು ATRಿನ ಆಧಾರದ ಮೇಲಿದೆ. ಸೊ ಇದನ್ನು ನಾವು ಚೇಂಜ್ ಸಹ ಮಾಡೋಣ. ಅದಕ್ಕಿಂತ ಮುಂಚೆ ಚಾರ್ಟ್ನ ಒಂಚೂರು ಸೆಟ್ ಮಾಡ್ಕೊಂಬಿಡೋಣ, ಸೊ that ಇದು ನಮಗೆ ಕ್ಲೀನಾಗಿ ಹೇಳುತ್ತೆ. ಓಕೆ, ಇದು SL, entry, target ಇದು ಏನಂತ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಇದು ನಮ್ಮ ಒಂದು ಕಸ್ಟಮ್ ಇಂಡಿಕೇಟರು, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಇದು ಸಿಗ್ತಕ್ಕಂಥದ್ದು. ಸೊ ಇಲ್ಲಿ ನಾವು ಬಂದು ನೋಡಿದಾಗ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ನಮಗೆ ಏನು ಕಾಣಿಸ್ತಾ ಇದೆ? ಚಾರ್ಟ್ ಕಾಣಿಸ್ತಾ ಇದೆ. ಇಲ್ಲೇನು ಮಾಡ್ತೀವಿ ಅಂದರೆ ಸೆಟ್ಟಿಂಗ್ಸಿಗೆ ಹೋಗ್ತೀವಿ. ಸೆಟ್ಟಿಂಗ್ಸಿಗೆ ಹೋದಾಗ ಇಲ್ಲಿ ನಾನು ನೋಡಬಹುದು, ಏನನ್ನು ನೋಡಬಹುದು? ATR ಅಂತ ಇದೆ. ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ 3 ಆಪ್ಷನ್ಸ್ ಇರುತ್ತೆ ಅಂತ ಹೇಳಿದೆ ನಾನು. ಹೇಳದ್ನ ಹೇಳಿಲ್ವ? ಇಲ್ಲಿ ನೋಡಿ, 3 ಆಪ್ಷನ್ಸ್ ಇರುತ್ತೆ ಅಂತ ಹೇಳಿದೆ ನಾನು. ಯಾವುದ್ಯಾವುದು? ATR ಇರುತ್ತೆ, ಟ್ರೆಡಿಷ್ನಲ್ ಇರುತ್ತೆ, ಮತ್ತು ಪರ್ಸೆಂಟೇಜ್ ಇರುತ್ತೆ ಅಲ್ವಾ? ಈ 3 ಆಪ್ಷನ್ ಇರುತ್ತೆ. ಇರುತ್ತೋ ಇರಲ್ವಾ? ಸ್ನೇಹಿತರೆ, ದಯವಿಟ್ಟು ಗಮನ ಕೊಟ್ಟು ಕೇಳಿ, ದಯವಿಟ್ಟು ಗಮನ ಕೊಟ್ಟು ಕೇಳಿ. ಇದು ಬೇರೆ ರೀತಿಯಾದಂತಹ ಚಾರ್ಟ್ಗಳ ರೀತಿ ಅಲ್ಲ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳಿದ್ರು ನಿಮಗೆ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟವಾಗತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗಮನವಿಟ್ಟು ವಿಡಿಯೋನ ನೋಡಿ. ಒಂದು ಸರಿ ಬಿಟ್ಟು, ಎರಡು ಸರಿ ಬಿಟ್ಟು, ಮೂರು ಸರಿ ವಿಡಿಯೋನ ನೋಡಿ, ಅರ್ಥ ಆಗೋವರೆಗೂ ನೋಡಿ, ಸರಿನಾ? ಬನ್ನಿ ಹಾಗಾದರೆ ಇಲ್ಲಿ ಏನಾಯಿತು? ಮೊದಲನೇದಾಗಿ ATR, ಎರಡನೇದಾಗಿ ಟ್ರೆಡಿಷ್ನಲ್ಲು, ಮೂರನೇದಾಗಿ ಏನು ಬಂತು ಸ್ನೇಹಿತರೆ? ಮೂರನೇದಾಗಿ ನನಗೆ ಬಂದಂತಹದ್ದು ಯಾವುದು? ಎಸ್, ಪರ್ಸಂಟೇಜ್ ವೈಸ್ ಬರ್ತಾ ಇದೆ. ಬನ್ನಿ ಹಾಗಾದರೆ ಇದನ್ನೇ ನಾವು ಚಾರ್ಟಲ್ಲಿ ಹೋಗ್ಬಿಟ್ಟು ನೋಡೋಣ. ಇವಾಗ ಮೊಟ್ಟ ಮೊದಲನೇದಾಗಿ ATR, ಎರಡನೇದು ಟ್ರೆಡಿಷ್ನಲ್, ಮೂರನೇದು ಪರ್ಸಂಟೇಜ್ ಆನ್ LTP ಅಂತಕ್ಕಂಥದ್ದು ಅಲ್ವಾ? ಸೊ ಈ ಮೂರನ್ನು ಸಹ ನಾವಿವಾಗ ಇಲ್ಲಿ ನೋಡ್ತಾ ಇದ್ದೀವಿ. ಸೊ ನಾವು ಏನು ಮಾಡೋಣ ಅಂದರೆ ಟ್ರೆಡಿಷ್ನಲ್ಗೆ ಹೋಗೋಣ. ಟ್ರೆಡಿಷ್ನಲ್ಗೆ ಹೋಗ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಬಿಟ್ಕಾಯಿನಲ್ಲಿ ಬಾಕ್ಸ್ ಸೈಜು 1 ರೋ ಅಂದರೆ ಇಲ್ಲಿ ಒಂದು ಪಾಯಿಂಟ್ ಯಾವಾಗ ಚೇಂಜ್ ಆಗುತ್ತೆ ಆವಾಗ ಒಂದು 0 ಅಥವಾ ಎಕ್ಸ್ ಬರ್ತಕ್ಕಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದು. ಸರಿನಾ? ಯಾವಾಗ ನನಗಿಲ್ಲಿ ಏನು ಬರುತ್ತೆ, ಎಕ್ಸಾಕ್ಟ್ಲಿ ಒಂದು ಪಾಯಿಂಟ್ ಕೆಳಗಡೆಗೆ ಹೋಗುತ್ತೋ ಆವಾಗ ನನಗಿಲ್ಲಿ ಒಂದು ಓ ಬರುತ್ತೆ, ಒಂದು ಪಾಯಿಂಟ್ ಮೇಲ್ಗಡೆಗೆ ಹೋದರೆ ಒಂದು ಎಕ್ಸ್ ಬರುತ್ತೆ. ಸಿಂಪಲ್ ಅಲ್ವಾ ಸ್ನೇಹಿತರೆ? ಇನ್ನು ಅದೇ ನಾನಿಲ್ಲಿ ಪರ್ಸಂಟೇಜ್ ವೈಸ್ ನೋಡಿದಾಗ ಏನಾಗುತ್ತೆ ಅಂದರೆ ನಾನಿಲ್ಲಿ ಎಷ್ಟು ಪರ್ಸೆಂಟಿಗೆ ಒಂದು ಓ ಅಥವಾ ಒಂದು ಎಕ್ಸನ್ನು ಕೊಡ್ತೀನಿ ಅಂತ ಡಿಫೈನ್ ಮಾಡ್ಬೋದು. 1% ಅಂತ ಹೇಳಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಇದರದ್ದು ಕರೆಕ್ಟಾಗಿ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ ನಮ್ಮ ಸ್ಟೂಡೆಂಟ್ಸ್ ಕ್ಲಾಸಸ್ಗಳಲ್ಲಿ ಅಥವಾ ವೆಬಿನಾರ್ಸ್ಗಳಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸೊ ನೀವು ನಮ್ಮ ಜೊತೆಲಿ ಕನೆಕ್ಟ್ ಆಗಿದ್ರಿ ಅಂತ ಹೇಳಿದ್ರೆ ನಿಮಗೆ ರೆಗ್ಯುಲರ್ ವೆಬಿನಾರ್ಸ್ ಅಪ್ಡೇಟ್ ಆಗಿರ್ಬೋದು, ಕ್ಲಾಸಸ್ಸಿನ ಅಪ್ಡೇಟ್ಸ್ಗಳಾಗಿರ್ಬೋದು, ಎಲ್ಲವೂ ಸಿಗ್ತಾ ಇರುತ್ತೆ. ಸೊ ಇಲ್ಲೇನಾಗಿದೆ ನೋಡಿ, ನಾವು ನೋಡ್ಬೋದು ಏನನ್ನು, ಇಲ್ಲಿ ನಮಗೆ ಪ್ರಾಪರ್ ಆದಂತಹ ಒಂದು ಎಕ್ಸ್ ಮತ್ತು ಓ ಇಲ್ಲಿ ಕಾಣಿಸ್ತಾ ಇದೆ. ಇದು ಯಾವುದರ ಆಧಾರದ ಮೇಲೆ? ಪರ್ಸಂಟೇಜ್ ವೈಸಿನ ಆಧಾರದ ಮೇಲೆ. ಕ್ಲಿಯರಾ? ಪರ್ಫೆಕ್ಟು. ಡೌಟ್ ಇದ್ದರೆ ಇವಾಗಲೇ ಕಮೆಂಟ್ ಸೆಕ್ಷನಿಗೆ ಬನ್ನಿ, ವಿಡಿಯೋನ ಇಲ್ಲಿಗೆ ಪಾಸ್ ಮಾಡಿ ಕಮೆಂಟ್ ಸೆಕ್ಷನಿಗೆ ಬನ್ನಿ, ಏನು ಡೌಟ್ ಇದೆ ಬರೀರಿ, ಅದಕ್ಕೆ ರಿಲೇಟೆಡ್ ಆದಂಥ ವಿಡಿಯೋನ ಮಾಡಿ ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ. ಸರಿನಾ? ಪರ್ಫೆಕ್ಟು. ಸೊ ಇವಾಗ ಸ್ನೇಹಿತರೆ, ಇಷ್ಟುವರೆಗೂ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿದ್ರೆ I hope ನಿಮಗೆ ಈ ಒಂದು ಕಾನ್ಸೆಪ್ಟು ಅರ್ಥ ಆಗ್ತಾ ಬಂದಿದೆ ಅಂತ ಅನ್ಕೊತೀನಿ, ರೈಟ್? ಸೊ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಇದನ್ನು ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಯಾವ ರೀತಿಯಾಗಿ ಇದನ್ನು ಬಗ್ಗೆ ನಾವು ಇದನ್ನು ಬಳಸಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಕಮೆಂಟೇ ನಮಗೆ ತಡ, ನಿಮಗೆ ವಿಡಿಯೋ ಸಿಗುತ್ತೆ, ಸರಿನಾ? ಸೊ ಸ್ನೇಹಿತರೆ, ಇದು ಇತ್ತು ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ನಾವು ಕವರ್ ಮಾಡುವಂತಹ ಟಾಪಿಕ್ಕು. ಇದೇ ರೀತಿಯಾಗಿ ನೀವು ಮಾರ್ಕೆಟಿನ ಬಗ್ಗೆ ಟೆಕ್ನಿಕಲ್ ಅನಾಲಿಸಿಸನ್ನು ಕಲಿಬೇಕು, ಟೆಕ್ನಿಕಲ್ ಅನಾಲಿಸಿಸ್ನ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಲ್ಲ ಅಂದರೆ ಹೊಸ ವೀಡಿಯೋ ಅಪ್ಡೇಟ್ ಸಿಗಲ್ಲ, ಸರಿನಾ? ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋನ ಮುಗಿಸೋಣ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವಿಡಿಯೋನ ಹಂಚ್ಕೊಳ್ಳಿ. ಹಾಗೂ ನಿಮಗೇನಾದರೂ ಪ್ರಶ್ನೆಗಳು ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.